ರಾಗಿ ತಿಂದವರು ನಿರೋಗಿಯಾಗಿರ್ತಾರೆ, ರೊಟ್ಟಿ ತಿಂದವರು ಗಟ್ಟಿಯಾಗಿರ್ತಾರೆ ಅನ್ನೋ ಮಾತಿನಂತೆ ನೋಡಿರಿ, ಇವತ್ತು ನಾನು ಇಲ್ಲಿ ಸಾಫ್ಟ್ ಆದಂಥ ರಾಗಿ ರೊಟ್ಟಿ ರೆಸಿಪಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಬ್ಬರು ಕಮೆಂಟ್ ಹಾಕಿದ್ರು ರಾಗಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಳ್ರಿ ಅಂಥೇಳಿ. ನಾವು ನಮ್ಮ ಮನೆಯಲ್ಲಿ ಸ್ಟೈಲಲ್ಲಿ ಮಾ ಹೇಗೆ ಮಾಡ್ತೀವಿ ಅಂತೇಳಿ ನಾನಿವತ್ತು ರಾಗಿ ರೊಟ್ಟಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿರಿ ಹಾಗಾದರೆ ಹೇಗೆ ಮಾಡೋದು ಅಂತ ಹೇಳಿ ಈಸಿ ಮೆಥಡ್ನಲ್ಲಿ ಯಾರಿಗೆ ರೊಟ್ಟಿ ಮಾಡೋಕ್ಕೆ ಬರದೇ ಇರೋದಿಲ್ಲವೋ ಅಂಥವ್ರು ಸಹಿತ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಸಾಫ್ಟ್ ಆದಂತಹ ಚಪಾತಿ ಮಾಡಿದಷ್ಟೇ ಸರಳವಾಗಿ ನೀವು ರಾಗಿ ರೊಟ್ಟಿನ ಮಾಡ್ಕೋಬೋದು ನೋಡಿರಿ. ಹಾಗಾದರೆ ನೋಡಿ ಹೇಗೆ ಮಾಡೋದು ಅಂತ ಹೇಳಿ. ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಅನಿಸಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಆವಾಗ ನಾನು ಹಾಕೋ ಡೈಲಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ತಪ್ಪದೆ ವಿಡಿಯೋಗೆ ಲೈಕ್ಸ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ, ವಿಡಿಯೋಗೆ ಲೈಕ್ ಕೊಡಿ. ನಾನಿಲ್ಲಿ ನೋಡಿರಿ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋರಿದ್ದರೆ ಹಿಟ್ಟನ್ನು ಜಾಸ್ತಿ ಯೂಸ್ ಮಾಡಿರಿ. ಈಗ ನೋಡಿರಿ, ಒಂದು ಚಿಕ್ಕ ಪಾತ್ರೆನ ನಾನಿಲ್ಲಿ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಏಕೆಂದರೆ ನೀರಿಂದ ನಾವಿಲ್ಲಿ ಜಿಗಿ ಹಾಕೋದಿರುತ್ತೆ, ಜಿಗಿಟ್ಟು ಹಾಕೋದಿರುತ್ತೆ. ಆಮೇಲೆ ನೋಡಿರಿ, ಈ ನೀರು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದರೆ ರೊಟ್ಟಿ ರುಚಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ ನೋಡಿರಿ. ಇದು ನೀರು ಕುದಿ ಬರಲಿ, ನೀರು ಚೆನ್ನಾಗಿ ಕುದಿ ಬರಬೇಕು, ಆವಾಗಲೇ ರೊಟ್ಟಿ ತುಂಬ ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಈಗ ನೋಡಿರಿ, ಈ ತೊಗೊಂಡಂಥ ಹಿಟ್ಟಿನಲ್ಲಿ ಈ ರೀತಿ ಮಧ್ಯದಲ್ಲಿ ರೌಂಡಾಗಿ ಮಾಡ್ಕೊಳ್ರಿ. ಜಿಗಿ ಹಾಕ್ಕೊಳ್ಳೋದಕ್ಕೆ, ಜಿಗಿಟ್ ಹಾಕೋದಕ್ಕೆ ಈ ಥರ ಮಾಡ್ಕೊಳ್ರಿ, ಈಸಿಯಾಗಿ ನೀವು ಮಾಡ್ಕೋಬೋದು ನೋಡಿ. ಈಗ ನೀರು ಬಾಯ್ಲ್ ಆಗ್ತಾ ಇದೆ. ಈಗ ಕುದೀತಿರುವಂಥ ನೀರನ್ನು ಹಿಟ್ಟಿಗೆ ಹಾಕಿ ಜಿಗಿಟ್ ಹಾಕ್ಕೊಳ್ಳೋಣ. ನಾವು ಏನು ರಾಗಿ ಹಿಟ್ಟಿನಲ್ಲಿ ರೌಂಡ್ ಆಕಾರದಲ್ಲಿ ಬಾವಿ ಥರ ಮಾಡಿದ್ವಲ್ಲ, ಅದರಲ್ಲಿ ನೀರು ಹಾಕಿ ಇದನ್ನು ಕುದೀತಿರುವ ನೀರು ಹಾಕಿ ಜಿಗಿಟ್ ಹಾಕ್ಕೊಳ್ರಿ. ಬಿಸಿ ಇರುತ್ತೆ, ನೋಡ್ಕೊಂಡು ಹಾಕ್ರಿ. ಒಂದು ಸ್ಪೂನಿನಿಂದ ನೀವೇನು ಮಾಡಬೇಕು, ಇದನ್ನು ರೌಂಡಾಗಿ ಮುದ್ದೆ ಥರ ಜಿಗಿಟ್ ಹಾಕ್ಕೊಳ್ರಿ. ನೋಡಿರಿ, ಈ ಥರ ಡ್ರೈ ಹಿಟ್ಟು ಮಿಕ್ಸ್ ಮಾಡ್ತಾ ಹೋಗ್ರಿ, ತುಂಬ ಚೆನ್ನಾಗಿ ಜಿಗಿ ಬರುತ್ತೆ ನೋಡಿರಿ. ಆಮೇಲೆ ನೀವು ರೊಟ್ಟಿನ ಪರ್ಫೆಕ್ಟಾಗಿ ಚೆನ್ನಾಗಿ ಮಾಡ್ಬೋದು, ಯಾವುದೇ ರೊಟ್ಟಿ ಹರಿಯೋದಿಲ್ಲ. ಆಮೇಲೆ ತಟ್ಟಬೇಕಾದ್ರೂ ಸೂಪರಾಗಿ ಬರುತ್ತೆ. ಇವತ್ತು ನಾನು ನಿಮಗೆ ಎರಡು ವಿಧಾನದಲ್ಲಿ ರಾಗಿ ರೊಟ್ಟಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ನೋಡಿ, ಈ ಥರ ಜಿಗಿ ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಯಾಕೆಂದರೆ ಬಿಸಿ ಇರುವಾಗ ನಾದಕ್ಕೆ ಅಭ್ಯಾಸ ಇಲ್ಲದವರು ಕೈ ಸುಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ನಾದ್ಕೊಳ್ರಿ. ನಾವು ಕೈಯಿಂದ ಮುಟ್ಟಿ ನಾದೋವಷ್ಟು ಸ್ವಲ್ಪ ತಣ್ಣಗಾಗಲಿ. ಈಗ ನೋಡಿರಿ, ಒಂದು ಐದು ಹತ್ತು ನಿಮಿಷ ನಾನು ಇದನ್ನು ತಣ್ಣಗಾಗೋಕ್ಕೆ ಬಿಟ್ಟಿದ್ದೆ. ಈಗ ಇದನ್ನು ಹಿಟ್ಟನ್ನು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಸರಿಯಾಗಿ ಹಿಟ್ಟನ್ನು ನಾದ್ಕೋಬೇಕು. ಇದಕ್ಕೆ ಇನ್ನೂ ಸ್ವಲ್ಪ ಡ್ರೈ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಸಿ ಹಿಟ್ಟನ್ನು ಹಾಕಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ರಿ.
ನಾನು ಯಾವ ಮೆಥಡ್ನಲ್ಲಿ ತೋರಿಸ್ತಾ ಇದ್ದೇನೋ ಈ ಮೆಥಡ್ನಲ್ಲಿ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿರಿ, ಪರ್ಫೆಕ್ಟಾಗಿ ಬರುತ್ತೆ. ಆಮೇಲೆ ರೊಟ್ಟಿನೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಹೊಸದಾಗಿ ಕಲಿಯೋರು ಸಹಿತ ಈಸಿಯಾಗಿ ಈಸಿ ಮೆಥಡ್ನಲ್ಲಿ ಮಾಡ್ಕೋಬೋದು. ನಾನು ಇವಾಗ ಆಲ್ರೆಡಿ ಜೋಳದ ರೊಟ್ಟಿ, ಆಮೇಲೆ ಮಸಾಲ ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲದನ್ನು ಶೇರ್ ಮಾಡಿದ್ದೀನಿ. ನಮ್ಮ ಚಾನಲ್ನಲ್ಲಿದೆ. ನಿಮಗೆ ಯಾವುದು ವಿಡಿಯೋ ಬೇಕೋ ಅದನ್ನು ಹೋಗಿ ಚಾನಲ್ನಲ್ಲಿ ಓಪನ್ ಮಾಡಿ ನೋಡಿದರೆ ಎಲ್ಲ ರೀತಿಯ ಅಡುಗೆ ರೆಸಿಪಿಗಳ ವಿಡಿಯೋಗಳು ನಿಮಗೆ ಅವೈಲೇಬಲ್ ಇರುತ್ತೆ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ನೋಡಿರಿ. ಹಾಗೆ ಇಷ್ಟ ಅನಿಸಿದ್ರೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ರೆಸಿಪಿಗಳನ್ನು ಟ್ರೈ ಮಾಡಿರಿ, ಹೇಗೆ ಬಂತು ಅಂಥೇಳಿ ತಿಳಿಸಿ. ಈಗ ನೋಡಿರಿ, ಹಿಟ್ಟನ್ನು ಈ ರೀತಿ ನಾನು ಫಸ್ಟು ಜಿಗಿ ಹಾಕ್ಕೊಂಡಿದ್ವಲ್ಲ ಅದರಲ್ಲೇ ನಾದ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಪೂರ್ತಿ ಗಟ್ಟಿಯಾಗಿರಬಾರ್ದು, ಪೂರ್ತಿ ನೀರಾಗಿರಬಾರ್ದು ನೋಡಿರಿ. ಈ ರೀತಿ ನಾದ್ಕೊಳ್ರಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ಕೈಯಿಂದ ತಟ್ಟೋರಿದ್ದರೆ ಸ್ವಲ್ಪ ಸಾಫ್ಟಾಗಿ ನಾದ್ಕೊಳ್ರಿ, ಇಲ್ಲ ನಾವು ಲಟ್ಟಿಸಿ ಮಾಡ್ತೀವಿ ಅನ್ನೋರು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ರಿ. ನಾನಿಲ್ಲಿ ಇವತ್ತು ತಟ್ಟಿನೂ ಮಾಡಿ ತೋರಿಸ್ತಾ ಇದ್ದೀನಿ, ಚಪಾತಿ ಥರ ಲಟ್ಟಿಸಿನೂ ತೋರಿಸ್ತಾ ಇದ್ದೀನಿ ನೋಡಿರಿ. ಈಗ ಪರ್ಫೆಕ್ಟ್ ಆಗಿದೆ ಹಿಟ್ಟು, ಸರಿಯಾದ ಹದವಾಗಿದೆ. ಈಗ ಒಂದು ರೋಲ್ ಮಾಡಿಕೊಂಡು ನಾನು ಒಂದು ಉಳ್ಳಿ ತೊಗೊಂಡ್ಬಿಟ್ಟು ತಟ್ತಾ ಇದ್ದೀನಿ. ತಟ್ಟಿದ್ರೂ ಸಾಫ್ಟಾಗಿ ಬರುತ್ತೆ ರೊಟ್ಟಿ, ತುಂಬ ಮೃದುವಾಗಿ ಬರುತ್ತೆ ನೋಡಿರಿ. ಈಗ ಫಸ್ಟು ಕೆಳಗೆ ಒಳ ಮೇಲೆಯಿಂದ ಡ್ರೈ ಹಿಟ್ಟನ್ನು ಹಾಕಿರಿ, ಒಣ ಹಿಟ್ಟನ್ನು ಹಾಕಿ ಈ ರೀತಿ ತಟ್ಕೊಳ್ರಿ ನೋಡಿರಿ. ಈಸಿಯಾಗಿ ಮಾಡ್ಬೋದು. ಒಂದು ಕೈಯಿಂದ ತಿರುಗಿಸ್ತಾ ಒಂದು ಕೈನ ಈ ಥರ ಸಪೋರ್ಟಿಗೆ ಅಡ್ಜಸ್ಟ್ ಕೊಡ್ರಿ, ಅಡ್ಜಸ್ಟಿಗೆ ಸಪೋರ್ಟ್ ಕೊಡ್ರಿ. ಯಾಕೆಂದರೆ ತುದಿಗಳು ಸೀಳೋದಿಲ್ಲ, ರೊಟ್ಟಿ ತುದಿ ಅಂಚೇನು ಅಂತೀವಲ್ವ ಅದು ಸೀಳೋದಿಲ್ಲ, ನೀಟಾಗಿ ಬರುತ್ತೆ. ಸ್ವಲ್ಪ ದೊಡ್ಡದಾಗೋವರೆಗೂ ಒಂದೇ ಕೈಯಿಂದ ತಟ್ರಿ. ದೊಡ್ಡದಾಗ್ತಾ ಆಗ್ತಾ ನೋಡಿರಿ ಈ ಥರ ಈಸಿಯಾಗಿ ಎರಡು ಕೈಯಿಂದ ನೀವು ತಟ್ಟಬೋದು ನೋಡಿರಿ. ಸೂಪರಾಗಿ ರೆಡಿಯಾಗಿತ್ತು ರೊಟ್ಟಿ ನೋಡಿ. ಇದೇ ರೀತಿ ನೀವು ಕೂಡ ಮಾಡ್ಕೊಳ್ರಿ. ಈಗ ಇಲ್ಲಿ ರೊಟ್ಟಿ ತಟ್ಟಿದ್ದಾಯಿತು. ಒಂದತ್ರ ದಪ್ಪ ಒಂದತ್ರ ತಟ್ಟಕ್ಕೆ ಹೋಗ್ಬೇಡ್ರಿ, ಈಕ್ವಲ್ ಆಗಿ ರೊಟ್ಟಿನ ತಟ್ಕೊಳ್ರಿ. ರೊಟ್ಟಿ ತಿರುಗಲಿಲ್ಲ ಅಂದರೆ ಈ ರೀತಿ ಕೆಳಗಡೆ ಒಣ ಹಿಟ್ಟನ್ನು ಹಾಕಿಬಿಟ್ಟು ಮತ್ತೆ ಮೇಲಿಂದ ತಟ್ತಾ ಹೋಗ್ರಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ನೀವು ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೋಬೋದು, ಅಥವಾ ದಪ್ಪ ರೊಟ್ಟಿ ಬೇಕು ಅಂದರೆ ದಪ್ಪಗನೂ ಮಾಡ್ಕೋಬೋದು ನೋಡಿ. ಇಲ್ಲಿ ನಾನು ತಟ್ಟಿ ತೋರಿಸ್ತಾ ಇದ್ದೀನಿ. ಈಗ ತವಾ ಕೂಡ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ತವಾ ಚೆನ್ನಾಗಿ ಬಿಸಿ ಆದ್ರೇ ನೋಡಿರಿ ರೊಟ್ಟಿ ಚೆನ್ನಾಗಿ ಎದ್ದು ಬರುತ್ತೆ ಕರೆಕ್ಟಾಗಿ. ಇಲ್ಲ ಅಂದರೆ ಹಂಚಿಗೆ ಅಂಟ್ ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ ತವಾಕ್ಕೆ. ಹಾಗಾಗಿ ರೊಟ್ಟಿ ಫಸ್ಟು ನೀವು ಹಾಕಬೇಕಾದ್ರೆ ತವಾ ಚ ಸರಿಯಾಗಿ ಬಿಸಿ ಮಾಡ್ಕೊಳ್ರಿ. ಈಗ ನೋಡಿರಿ ಎಷ್ಟೊತ್ತು ನಾನು ಕೈಯಲ್ಲಿ ಹಾಕಿ ಹಿಡ್ಕೊಂಡ್ರು ಕೂಡ ರೊಟ್ಟಿ ಕಟ್ಟಾಗೋದಿಲ್ಲ, ತುಂಡಾಗಲ್ಲ ನೋಡಿರಿ, ಕರೆಕ್ಟಾಗಿ ಬರುತ್ತೆ. ಈ ರೀತಿ ಹಾಕಿ ನೀವು ಮೇಲಿಂದ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಒಂದು ಬಟ್ಟೆನ ಇಟ್ಕೊಳ್ರಿ. ಈಗ ನಾನಿಲ್ಲಿ ಮೇಲೆಯಿಂದ ನೀರು ಹಚ್ತಾ ಇದ್ದೀನಿ. ಈ ನೀರನ್ನು ಯಾಕೆ ಹಚ್ಚಬೇಕು ಅಂತಂದರೆ ನೋಡಿರಿ, ಡ್ರೈ ಆಗೋದಿಲ್ಲ. ನಾವು ಒಂದು ಪಾರ್ಟನ್ನು ಕೆಳಗೆ ಹಾಕಿರ್ತೀವಲ್ಲ ಅದಕ್ಕೆ ಸರಿಯಾಗಿ ಬೇಯುತ್ತೆ. ಮೇಲ್ಗಡೆ ಪಾರ್ಟ್ ಏನಿರುತ್ತವಲ್ಲ ಸರಿಯಾಗಿ ಬೇಯೋದಿಲ್ಲ. ಇದು ಒಣ ಹಿಟ್ಟು ಜಾಸ್ತಿ ಅಂಟಿರೋದ್ರಿಂದ ಪೂರ್ತಿ ಡ್ರೈ ಆಗಿ ಬರುತ್ತೆ ಹಿಟ್ಟು. ಹಂಗಾಗಬಾರ್ದು ಅಂದರೆ ಇದನ್ನು ಕರೆಕ್ಟಾಗಿ ನೀರು ಹಚ್ಚಬೇಕು. ತುಂಬ ನೀರು ನೀರು ಹಚ್ಚಕ್ಕೆ ಹೋಗ್ಬೇಡ್ರಿ, ಬಟ್ಟೆನ ಹಿಂಡಿ ಸರಿಯಾಗಿ ಹಚ್ಕೊಳ್ರಿ.
ಈಗ ನೋಡಿರಿ, ಇದು ಡ್ರೈ ಆಗಕ್ಕೆ ಬಿಡಬಾರ್ದು. ನಾವೇನು ನೀರು ಹಚ್ಚಿರ್ತೀವಲ್ಲ ಅದು ನೀರಿನ ಅಂಶ ಇನ್ನೂ ಇರಬೇಕು. ಆವಾಗಲೇ ಇದನ್ನು ತಿರುಗಿಸಿ ಹಾಕ್ರಿ. ನಿಮಗೆ ಗೊತ್ತಾಗುತ್ತೆ ಸಣ್ಣ ಸಣ್ಣದಾಗಿ ಅದರಲ್ಲಿ ಗುಳ್ಳೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬಬಲ್ಸು ಬಂದಾಗ ನೀವು ತಿರುಗಿಸಿ ಹಾಕ್ಬಿಡ್ರಿ. ನೋಡ್ರಿ, ಇಲ್ಲಿ ಎರಡೂ ಕಡೆ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ರಿ. ಟೇಸ್ಟಿಯಾದಂತಹ ರಾಗಿ ರೊಟ್ಟಿ ರೆಡಿ ನೋಡಿರಿ. ನಾವು ಸೇಮ್ ಜೋಳದ ರೊಟ್ಟಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಸಾಫ್ಟ್ ಆದ ರಾಗಿ ರೊಟ್ಟಿನೂ ನೀವು ಮಾಡ್ಕೋಬೋದು. ಎಲ್ಲಿ ಹಸಿ ಬಿಸಿ ಇರಲಾರ್ದಂಗೆ ಸರಿಯಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದಂಥ ರಾಗಿ ರೊಟ್ಟಿ ರೆಡಿ ನೋಡಿರಿ. ನೋಡಿ, ಇಲ್ಲಿ ಪರ್ಫೆಕ್ಟಾಗಿ ಬಂದಿದೆ. ಈಗ ಇದನ್ನು ಪ್ಲೇಟಿಗೆ ಹಾಕೋಣ. ಈಗ ಒಂದು ನೆಕ್ಸ್ಟ್ ನಾನಿಲ್ಲಿ ಲಟ್ಟಿಸಿ ತೋರಿಸ್ತೀನಿ ನೋಡಿರಿ. ರೊಟ್ಟಿನ ನೀವು ಲಟ್ಟಿಸಿ ಕೂಡ ಮಾಡ್ಬೋದು, ತಟ್ಟೋಕೆ ಬರದೇ ಇದ್ದವರು ಈಸಿಯಾಗಿ ಲಟ್ಟಿಸಿ ಮಾಡ್ಕೋಬೋದು ನೋಡಿ. ಇದೇ ರೀತಿ ನಾನು ಫಸ್ಟ್ ಯಾವ ರೀತಿ ತೋರಿಸಿದ್ನೋ ಅದೇ ರೀತಿ ಒಂದು ಈಸಿಯಾದಂಥ ಉಳ್ಳೆ ಮಾಡಿಕೊಂಡ್ರೆ ದುಂಡಾಗಿ ಮಾಡಿಕೊಂಡು ನಾನಿಲ್ಲಿ ಲಟ್ ಲಟ್ಟಿನರಿಗೆ ಚಪಾತಿ ಹಿಟ್ಟು ಯಾವ ರೀತಿ ಲಟ್ಟಿಸ್ತೀವಲ್ಲ ಅದೇ ರೀತಿ ಲಟ್ಟಿಸ್ತಾ ಇದ್ದೀನಿ. ಇದಕ್ಕೆ ಈ ಥರ ಪೇಪರ್ ಶೀಟನ್ನು ಸುತ್ಕೊಳ್ರಿ, ಆವಾಗ ಈಸಿಯಾಗಿ ನೀವು ಲಟ್ಟಿಸ್ಬೋದು. ಇದನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅಂಥೇಳಿ ನಾನು ಜೋಳದ ರೊಟ್ಟಿ ರೆಸಿಪಿನಲ್ಲಿ ಶೇರ್ ಮಾಡಿದ್ದೀನಿ ಆ ವಿಡಿಯೋದಲ್ಲಿ. ನೀವು ಹೋಗಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದನ್ನು ಪರ್ಫೆಕ್ಟಾಗಿ ಯಾವ ರೀತಿ ರೆಡಿ ಮಾಡ್ಕೋಬೇಕು, ಪ್ಲಾಸ್ಟಿಕ್ಸ್ ಅನ್ನು ಹೇಗೆ ಸುತ್ಕೋಬೇಕು ಅಂಥೇಳಿ ಅದು ಆ ವಿಡಿಯೋದಲ್ಲಿದೆ. ಅಲ್ಲಿ ಹೋಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈಸಿಯಾಗಿ ಸುತ್ತಕೊಂಡು ಈ ಥರ ನೀವು ಪರ್ಫೆಕ್ಟಾಗಿ ಯಾವುದೇ ಶ್ರಮ ಇಲ್ಲದೇ ರೊಟ್ಟಿ ರೊಟ್ಟಿನ ಈಸಿಯಾಗಿ ಮಾಡ್ಕೋಬೋದು ನೋಡಿರಿ. ಹೊಸ್ದಾಗಿ ಕಲಿಯೋರಿಗೆ ಅಂತೂ ಇದು ಒಳ್ಳೆ ಮೆಥಡ್ ನೋಡಿರಿ, ಪರ್ಫೆಕ್ಟಾಗಿ ಮಾಡ್ಬೋದು. ಈ ಥರ ಲಟ್ಸಿ ಮಾಡೋದ್ರಿಂದ ನೀವು ಒಂದು ಗಂಟೆಗೆ ನೂರಾರು ರೊಟ್ಟಿಗಳನ್ನು ಮಾಡ್ಬೋದು ನೋಡಿರಿ. ಕೆಲವೊಬ್ಬರಿಗೆ ಜೋಳದ ರೊಟ್ಟಿ ತಿನ್ನೋಕ್ಕೆ ಅಭ್ಯಾಸ ಇರಲ್ಲ ಅಂದವರು ರಾಗಿ ಮುದ್ದೆ ತಿನ್ನೋರು ಈ ರೀತಿ ರಾಗಿ ರೊಟ್ಟಿನೂ ಮಾಡ್ಕೋಬೋದು ನೋಡಿರಿ. ಎಲ್ಲರೂ ಎಲ್ಲ ರೀತಿನ ರಾಗಿ ರೊಟ್ಟಿ ಮಾಡ್ತಾರೆ, ಬಟ್ ನಾವು ನಮ್ಮನೇಲಿ ಇದೇ ರೀತಿಯೇ ಮಾಡೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಇದು. ಬದ್ನೆಕಾಯಿ ಪಲ್ಯ ಆಗಿರ್ಬೋದು, ನೀವು ಯಾವುದೇ ಪಲ್ಯ ಜೊತೆನೂ ಇದನ್ನು ಸರ್ವ್ ಮಾಡ್ಬೋದು ನೋಡಿರಿ. ಕಾಳು ಪಲ್ಯ ಜೊತೆ ಅಂತೂ ಸೂಪರಾಗಿರುತ್ತೆ ಕಾಂಬಿನೇಷನು. ಈಗ ನೋಡಿರಿ, ಮೊದಲಿನ ಥರನೇ ನಾನು ನೀರು ಹಚ್ತಾ ಇದ್ದೀನಿ ರೊಟ್ಟಿಗೆ. ಈಗ ಹಚ್ಚೋದ್ರಿಂದ ರೊಟ್ಟಿ ಸಾಫ್ಟಾಗೂ ಬರುತ್ತೆ, ಆಮೇಲೆ ಖಡಕ್ ಆಗೋದಿಲ್ಲ ನೋಡಿರಿ, ನಾರು ನಾರು ಆಗೋದಿಲ್ಲ. ಅದಕ್ಕೆ ನೀವು ರೊಟ್ಟಿ ಮಾಡಬೇಕಾದ್ರೆ ಜಿಗಿನ ಹಾಕಿ ಮಾಡಿರಿ, ಆವಾಗ ಕಟ್ಟಾಗೋದಿಲ್ಲ. ನೀವು ಲಟ್ಟಿಸ್ಬೇಕಾದ್ರೂ ಕಟ್ಟಾಗೋದಿಲ್ಲ, ತಟ್ಟಬೇಕಾದ್ರೂ ರೊಟ್ಟಿ ಮುರಿಯೋದಿಲ್ಲ, ತುಂಬ ನೀಟಾಗಿ ಬರುತ್ತೆ ನೋಡಿ. ಈಗ ಇದನ್ನು ಸಹಿತ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ರಿ. ಬೆಂದ್ರೇ ರೊಟ್ಟಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನೋಡಿ. ನೋಡಿರಿ, ಪೂರಿ ಥರ ಉಬ್ಬಿ ಉಬ್ಬಿ ಬರುತ್ತೆ ರೊಟ್ಟಿ, ಸೂಪರಾಗಿರುತ್ತೆ. ಒಂದ್ಸರಿ ನೀವು ಕೂಡ ಈ ಬ ಈ ವಿಧಾನದಲ್ಲಿ ಟ್ರೈ ಮಾಡಿರಿ.
ರುಚಿಕರವಾದಂತಹ ಆರೋಗ್ಯಕರವಾದಂಥ ರಾಗಿ ರೊಟ್ಟಿ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಒಬ್ಬರು ಕಮೆಂಟ್ ಹಾಕಿದರು, ರಾಗಿ ರೊಟ್ಟಿ ಮಾಡಿ ತೋರಿಸ್ರಿ ಮೇಡಮ್ ಅಂಥೇಳಿ. ಅವ್ರಿಗೋಸ್ಕರನೇ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ನೋಡಿರಿ, ಇಷ್ಟ ಅನಿಸಿದರೆ ವಿಡಿಯೋನ ಎಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿಕೊಳ್ರಿ. ಹಾಗೆ ವಿಡಿಯೋಗೆ ಲೈಕ್ಸ್ ಕೊಡಿ. ನೋಡಿ, ಇದೇ ವಿಧಾನದಲ್ಲಿ ಎಲ್ಲ ರೊಟ್ಟಿಗಳನ್ನು ನಾನು ರೆಡಿ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಎರಡು ರೊಟ್ಟಿಗಳನ್ನು ನಾನು ನಿಮ್ಮ ಜೊತೆ ಹೇಗೆ ಮಾಡೋದಂತ ಶೇರ್ ಮಾಡಿದ್ದೀನಿ. ನೋಡಿರಿ, ಎಲ್ಲ ರೊಟ್ಟಿಗಳು ಇಲ್ಲಿ ತಯಾರಾಗಿದ್ದಾವೆ. ಈಗ ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿನ ರಾಗಿ ರೊಟ್ಟಿ ಜೊತೆ ಸರ್ವ್ ಮಾಡ್ತೀನಿ. ನೋಡಿರಿ, ಇದ್ರ ಜೊತೆ ನಾನಿಲ್ಲಿ ಬದನೆಕಾಯಿ ಪಲ್ಯನ ಮಾಡಿದ್ದೀನಿ ಇವತ್ತು. ಇದನ್ನು ಲಂಚ್ಗೆ ಪ್ರಿಪೇರ್ ಮಾಡಿರೋದ್ರಿಂದ ನೋಡಿರಿ, ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಬಳಸ್ತಾ ಇದ್ದೀನಿ. ಆಮೇಲೆ ಹಸಿ ಉಳ್ಳಾಗಡ್ಡಿ ಕಟ್ ಮಾಡಿದಂತಹ ಸೌತೆಕಾಯಿ, ಆಮೇಲೆ ಇದು ನೋಡಿರಿ ಸ್ಪೆಷಲಾಗಿ ಇದಕ್ಕೆ ಒಳ್ಳೆ ರುಚಿ ಕೊಡುವಂತಹ ಟೊಮೆಟೊ ಕಾಯಿ ಚಟ್ನಿನ ಸರ್ವ್ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ಜೊತೆ ಸೂಪರಾಗಿರುತ್ತೆ ಇದು. ನೋಡಿರಿ, ಈ ಟೊಮೆಟೊ ಕಾಯಿ ಚಟ್ನಿನೂ ಸಹಿತ ನಾನು ವಿಡಿಯೋನ ಶೇರ್ ಮಾಡಿದ್ದೀನಿ, ಚಾನಲ್ನಲ್ಲಿದೆ, ನೋಡ್ಬೋದು. ನಿಮ್ಗೆ ಯಾರಿಗಾದರೂ ಟೊಮೆಟೊ ಚಟ್ನಿ ಅಥವಾ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನಲ್ಲಿ ಚಪ್ರಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ಅಂತ ಬೇಕು ಅಂದರೆ ವಿಡಿಯೋನ ನೋಡ್ಬೋದು. ನೋಡಿರಿ, ಇಲ್ಲಿ ಸೂಪರ್ ಆದಂಥ ಆರೋಗ್ಯಕರವಾದಂತಹ ರಾಗಿ ರೊಟ್ಟಿ ವೆಜ್ ತಾಲಿ ಇಲ್ಲಿ ರೆಡಿಯಾಗಿದೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನಲ್ಲಿ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಹಾಗಾದರೆ ತಡೆಯೋಕ್ಕೆ ಇವತ್ತೇ ನೀವು ಕೂಡ ಇದೇ ಮೆಥಡ್ನಲ್ಲಿ ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನಿರಿ, ಗಟ್ಟಿಯಾಗಿರ್ರಿ, ಆರೋಗ್ಯಕರವಾಗಿರ್ರಿ. ಆಮೇಲೆ ನೋಡಿರಿ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ, ತುಂಬ ಕಲರ್ಫುಲ್ ಆಗಿದೆ, ರುಚಿ ಮಾತ್ರ ಸೂಪರಾಗಿರುತ್ತೆ. ನೋಡಿರಿ, ಇಲ್ಲಿ ಯಾವ ರೀತಿ ಸಾಫ್ಟಾಗಿ ಬಂದಿದೆ ರೊಟ್ಟಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿರಿ, ಹೋಳಿಗೆ ಥರ ತುಂಬ ಮೃದುವಾಗಿ ಸಾಫ್ಟಾಗಿ ಬಂದಿದೆ. ಹಲ್ಲಿಲ್ದವರು ಸಹಿತ ಈಸಿಯಾಗಿ ತಿನ್ಬೋದು, ಅಜ್ಜಿಯಂದ್ರಿಂದ ಹಿಡಿದು ಮಕ್ಕಳವರೆಗೂ ಸೂಪರಾಗಿ ತಿನ್ಬೋದು. ನೋಡಿರಿ, ಈಸಿಯಾಗಿ. ಇಲ್ಲಿ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗೆ ಬಂದಿದೆ ಅಂಥೇಳಿ. ನೋಡಿರಿ, ಪಲ್ಯ ಜೊತೆನೂ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ಯಾವ್ದು ಇಷ್ಟನೋ ಅದರಲ್ಲಿ ನೀವು ಇದನ್ನು ಸರ್ವ್ ಮಾಡಿ ತಿನ್ಬೋದು. ನೋಡಿರಿ, ಹಾಗಾದರೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಬಾಯ್.